ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನೀನು ನಿನ್ನ ಆತ್ಮವಿಶ್ವಾಸದಿಂದ ನಿನ್ನ ದಿನವನ್ನ ಪ್ರಾರಂಭಿಸು. ನಿನ್ನ ಜೊತೆ ನಾನೇ ಇರುವೆ ಕಂದ. ನಿನ್ನಲ್ಲಿ ಅನೇಕ ರೀತಿಯ ಶಕ್ತಿಗಳಿವೆ, ಅದನ್ನ ನಿನ್ನ ಅಭಿವೃದ್ಧಿಗಾಗಿ ಉಪಯೋಗಿಸು. ಮಗು, ನಿನ್ನಲ್ಲಿಯೂ ನನ್ನ ಶಕ್ತಿಗಳಿವೆ ಕಂದ, ಅದರಲ್ಲಿ ಮೊದಲು ನಂಬಿಕೆ ಇಡು. ನಿರಾಸೆ, ಕಷ್ಟ, ದುಃಖಗಳ ಬಗ್ಗೆಯೇ ಚಿಂತಿಸಿದರೆ ಅವೇ ಮರಳಿ ಸಿಗುತ್ತವೆ. ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕಿರುವ ಒಳ್ಳೆಯ ಸಂತೋಷದ ಕ್ಷಣಗಳ ಬಗ್ಗೆಯೂ ಯೋಚಿಸು. ಹಾಗೆ ಈ ಪ್ರಕೃತಿಗೆ, ಈ ಬ್ರಹ್ಮಾಂಡಕ್ಕೆ ಎಂದಿಗೂ ಕೃತಜ್ಞತನಾಗಿರು ಕಂದ, ಆಭಾರಿಯಾಗು ಕಂದ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದ ತುಂಬ ಒಳ್ಳೆಯ ವಿಚಾರಗಳೇ ಆಕರ್ಷಣೆಯಾಗುತ್ತವೆ. ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಕೆಲವು ಬಾರಿ ಬೇರೆಯವರು ಕಾರಣರಾಗಿದ್ದಾರೆ ನಿಜ. ಅವರನ್ನ ನನ್ನ ಪಾದಗಳಿಗೆ ಒಪ್ಪಿಸಿ ಮುಂದೆ ಸಾಗು. ನಿನ್ನ ಸೋಲಾಗಲಿ ಗೆಲುವಾಗಲಿ ಅದಕ್ಕಾಗಿ ಯಾರನ್ನೂ ಹೊಣೆ ಮಾಡಬೇಡ. ನಿನ್ನ ಸಂಪೂರ್ಣ ಗಮನ ಮುಂದೆ ಏನು ಮಾಡಬೇಕು ಎನ್ನುವ ಪ್ರಯತ್ನದ ಮೇಲಿರಲಿ. ನಾನು ಎಲ್ಲರಿಗೂ ಒಂದು ವಿಶೇಷತೆ ನೀಡಿರುವೆ ಕಂದ. ನಿನ್ನಲ್ಲಿರುವ ವಿಶೇಷತೆಗಳನ್ನು ಗುರುತಿಸು. ನಿನಗೆ ಸಿಕ್ಕಿರುವ ಸೋಲಿನ ಪಾಠಗಳನ್ನು ಅಥವಾ ಗೆಲುವಿನ ಸಂತೋಷಗಳನ್ನು ಇನ್ನೂ ಉತ್ತಮಗೊಳಿಸುತ್ತಾ ಮುಂದೆ ಸಾಗು. ನೆಮ್ಮದಿ ತುಂಬಿದ ಜೀವನ ನಿನ್ನ ಎದುರು ನೋಡುತ್ತಿದೆ. ನಿನ್ನ ಮೇಲೆ ನಂಬಿಕೆ, ಪ್ರೀತಿ, ಗೌರವ ಇದ್ದವರ ಮಧ್ಯೆ ಇದ್ದು ಕೆಲಸ ಮಾಡು. ಅಂತಹವರು ನಿನ್ನ ಆತ್ಮವಿಶ್ವಾಸವನ್ನ, ಭರವಸೆಯನ್ನ ಮತ್ತಷ್ಟು ಹೆಚ್ಚಿಸಿ ನಿನಗೆ ಪ್ರೇರಣೆ ನೀಡುತ್ತಾರೆ. ಸೋಲಿಗೆ ಹೆದರಿ ಏನೂ ಮಾಡದೆ ಹಿಂದೆ ಎಂದಿಗೂ ಸರಿಯಬೇಡ. ಪ್ರಾಮಾಣಿಕ ಪ್ರಯತ್ನವಂತೂ ನೀನು ಮಾಡಲೇಬೇಕು. ಆಗಲೇ ಅದಕ್ಕೆ ತಕ್ಕ ಹಾಗೆ ನಿನ್ನ ಫಲ ಸಿದ್ಧವಾಗುತ್ತದೆ ಕಂದ. ಏಕೆಂದರೆ ನೀನು ಒಬ್ಬ ವಿಶೇಷವಾದ ವ್ಯಕ್ತಿಯಾಗಿರುವೆ, ಸೌಭಾಗ್ಯಶಾಲಿಯಾಗಿರುವೆ, ನನ್ನ ಮುದ್ದು ಮಗುವಾಗಿರುವೆ. ಎಲ್ಲವೂ ಸಮಯಕ್ಕೆ ಸರಿಯಾಗಿಯೇ ಆಗುತ್ತದೆ. ಅಲ್ಲಿಯವರೆಗೂ ನಿನ್ನಿಂದ ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳನ್ನು ನಾನು ಮಾಡಿಸಿರುವೆ. ಈಗ ನಿನ್ನ ಸಮಯ ಬಂದಿದೆ. ಈಗ ನಿನ್ನ ಬಳಿ ದಿವ್ಯ ಶಕ್ತಿಗಳು ಪ್ರವೇಶ ಮಾಡಿವೆ. ಕೆಲವು ಬಾರಿ ನಿನ್ನಲ್ಲಿ ನಿರಾಸೆ, ದುಃಖ ಆವರಿಸಿ ನಿನ್ನ ಜೀವನದಲ್ಲಿ ಏನಾಗುತ್ತಿದೆ ಎನ್ನುವುದನ್ನು ತಿಳಿಯದೆ ಕಂಗಾಲಾಗಿ ಮುಂದೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎನ್ನುವ ದಾರಿ ಕಾಣಿಸುತ್ತಿರಲಿಲ್ಲ. ಬಾಬಾ ಎಂದು ನನ್ನ ಸಹಾಯವನ್ನ ಯಾಚಿಸಿದ್ದೀಯ, ಅದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ಮಗು, ಇದೇ ಆ ಸಮಯವಾಗಿದೆ. ನಾನು ನಿನ್ನ ಕೈ ಹಿಡಿದು ನಡೆಸುವ ಸಮಯವೇ ಇದಾಗಿದೆ ಕಂದ. ನಾನು ನಿನಗೆ ಸಹಾಯ ಮಾಡಲೆಂದೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನ ಜೀವನದಲ್ಲಿ ಬಹುಬೇಗನೆ ಒಂದು ಅದ್ಭುತ ಚಮತ್ಕಾರವಾಗಲಿದೆ. ನೀನು ಬಹಳ ದಿನಗಳಿಂದ ಕಾಯುತ್ತಿರುವ ಅತ್ಯಂತ ಅದ್ಭುತ ಚಮತ್ಕಾರ ನಿನ್ನ ಜೀವನದಲ್ಲಿ ಆದಷ್ಟು ಬೇಗನೆ ನಡೆಯುತ್ತದೆ. ಕೆಲವು ಬಾರಿ ನೀನು ನಿನ್ನ ಇಚ್ಛೆಗಳ ಬಗ್ಗೆ ಚಿಂತಿಸುತ್ತಾ ನಕಾರಾತ್ಮಕ ಭಾವನೆಗಳಲ್ಲಿ ಮುಳುಗುತ್ತೀಯ, ಭರವಸೆ ಕಳೆದುಕೊಳ್ಳುತ್ತೀಯ. ಇಂಥ ಸಮಯದಲ್ಲಿ ನಿನಗೆ ಅನ್ನಿಸುತ್ತದೆ, ನನ್ನ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗುತ್ತಿವೆ, ನನಗೆ ನನ್ನ ಬಾಬಾ ಸಹಾಯ ಮಾಡುತ್ತಿಲ್ಲವೆನ್ನುವ ಕೊರಗು ನಿನ್ನನ್ನು ಕಾಡುತ್ತಿರುತ್ತದೆ. ನೀನು ಒಮ್ಮೆ ನನ್ನ ನಂಬಿದ ಮೇಲೆ, ನಾನು ನಿನ್ನ ಕೈ ಹಿಡಿದ ಮೇಲೆ ಎಂದಿಗೂ ನಾನು ನಿನ್ನನ್ನು ಬಿಟ್ಟು ದೂರವಿರುವುದಿಲ್ಲ ಕಂದ. ಎಲ್ಲ ಪೂರ್ವ ಸಿದ್ಧತೆ ಮಾಡಿಕೊಂಡೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಎಲ್ಲ ಸಮಯದಲ್ಲೂ ನಾನು ನಿನ್ನ ಸದುದ್ದೇಶಕ್ಕೆ ಕಾರಣವಾಗಿರುವೆ ಕಂದ. ನನ್ನ ಈ ಸಂದೇಶ ನಿನಗೆ ಸಾರಿ ಸಾರಿ ಹೇಳುತ್ತಿದೆ, ನೀನು ಒಬ್ಬಂಟಿಯಲ್ಲ, ನಿನ್ನ ಜೊತೆ ಸದಾ ನಾನಿದ್ದೇನೆ. ನಿನ್ನ ಜೀವನವನ್ನ ಸಂಪೂರ್ಣ ರೀತಿಯಲ್ಲಿ ಬದಲಿಸಲು ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿರುವೆ. ಇದರ ಅನುಭೂತಿಗಳು ಈಗಾಗಲೇ ನಿನ್ನ ಜೀವನದಲ್ಲಿ ನಿನ್ನ ವ್ಯಕ್ತಿತ್ವ, ನಿನ್ನ ಜೀವನ ಹಾಗೂ ನಿನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ಮಾಡುವ ಮೂಲಕ ನಾನು ನಿನ್ನ ಜೊತೆಗಿರುವ ಅನುಭವವನ್ನು ನೀಡುತ್ತಿದೆ. ನಿನಗೆ ಇಷ್ಟವಾದ ಜೀವನ ಭವಿಷ್ಯ ನೀಡಲು ನೀನು ಬಯಸಿದ ಖಜಾನೆಯ ಬಾಗಿಲವರೆಗೆ ನಾನು ನಿನ್ನನ್ನು ತಲುಪಿಸಲೆಂದೇ ಬಂದಿರುವೆ ಕಂದ. ನೀನು ಸಿದ್ಧವಾಗಿರುವೆಯ ಕಂದ? ಅಂತಹ ಜೀವನ ಪಡೆಯಲು ಎಂದಿಗೂ ಕಲ್ಪನೆ ಮಾಡದಂತಹ ಜೀವನ ಅದೃಷ್ಟ ನಿನಗೆ ಸಿಗುತ್ತದೆ. ನಿನ್ನಿಂದ ಎಲ್ಲವೂ ಸಾಧ್ಯ ಅನ್ನುವ ವಿಚಾರ ನಿನಗೆ ತಿಳಿಯುತ್ತದೆ. ಆದಷ್ಟು ಬೇಗ ನಿನಗೆ ಒಂದು ಬಹುದೊಡ್ಡ ಸಫಲತೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ನನ್ನ ಪ್ರವೇಶವಾಗಿದೆ ಎಂದರೆ ನಿನ್ನ ಬದಲಾವಣೆ ಶುರುವಾಗಿದೆ ಎಂದರ್ಥ ಕಂದ. ಇದು ಒಂದು ಸಂದೇಶವಲ್ಲ, ಇದು ನನ್ನ ಒಂದು ಸಂಕೇತವಾಗಿದೆ. ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯ ಸಮಯವೇ ಇದಾಗಿದೆ ಎನ್ನುವ ಸಂಕೇತವಾಗಿದೆ. ಇದೇ ಆ ಸಮಯವಾಗಿದೆ ಕಂದ. ನಿನ್ನ ಜೀವನ ಪೂರ್ಣ ರೀತಿಯಲ್ಲಿ ಬದಲಾಗುತ್ತದೆ. ನಿನ್ನ ಜೀವನದಲ್ಲಿ ಬಹುದೊಡ್ಡ ಚಮತ್ಕಾರಗಳಾಗುತ್ತವೆ. ನೀನು ನಂಬಲೇಬೇಕು, ಇದು ಸಾಧ್ಯವಾಗುತ್ತದೆ, ಸತ್ಯವಾಗುತ್ತದೆ ಎಂದು. ಆಗಲೇ ಅದು ಸಿದ್ಧವಾಗಿ ನಿನ್ನ ಬಳಿ ಬರುತ್ತದೆ. ಹಿಂದಿನ ನಿನ್ನ ಜೀವನಕ್ಕಿಂತ ಈಗಿನ ನಿನ್ನ ಜೀವನ ಭಿನ್ನವಾಗಿದೆ. ಅದಕ್ಕೆ ಕಾರಣ ನಿನ್ನ ಶ್ರೇಷ್ಠ ಕರ್ಮಗಳು, ನಿನ್ನ ಶ್ರೇಷ್ಠ ಉದ್ದೇಶಗಳು, ನಿನ್ನ ಶ್ರೇಷ್ಠ ಆಲೋಚನೆಗಳು, ನಿನ್ನಲ್ಲಿರುವ ವಿಶೇಷತೆಯ ಗುಣಗಳು ಕಂದ. ಇಲ್ಲಿಯವರೆಗೂ ನಕಾರಾತ್ಮಕತೆ ಎನ್ನುವುದು ಆ ಗುಣಗಳನ್ನು ಮುಚ್ಚಿದ್ದವು. ಈಗ ನಿನ್ನಲ್ಲಿ ಸಕಾರಾತ್ಮಕತೆಯ ಬಲ ಬಂದಿದೆ. ಆ ದಿವ್ಯ ಶಕ್ತಿಗಳು ನಿನ್ನ ಬಳಿ ಇರುವುದರಿಂದ ನಿನ್ನಲ್ಲಿರುವ ವಿಶೇಷವಾದ ಗುಣಗಳನ್ನು ಹೊರಹೊಮ್ಮಿಸಿವೆ. ಇದರಿಂದ ನಿನ್ನ ಉದ್ಧಾರವಾಗುತ್ತದೆ. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಇಚ್ಛೆಗಳು ಸಂಪೂರ್ಣಗೊಳ್ಳುತ್ತವೆ. ನಿನ್ನ ಜೀವನದಲ್ಲಿ ನೀನು ಯಾವ ಬದಲಾವಣೆಯನ್ನ ಇಲ್ಲಿಯವರೆಗೂ ಬಯಸಿದ್ದೀಯೋ ಅದು ಕೇವಲ 21 ದಿನಗಳ ಕಾಲ ದೂರವಿದೆ ಅಷ್ಟೇ. ಆ 21 ದಿನಗಳ ನಿನ್ನ ಪ್ರಾಮಾಣಿಕ ಪ್ರಯತ್ನ, ಶ್ರೇಷ್ಠ ಕರ್ಮಗಳು ನಿನ್ನ ಜೀವನ, ನಿನ್ನ ಭವಿಷ್ಯವನ್ನ ಅದ್ಭುತವಾಗಿ ಬದಲಿಸುತ್ತವೆ. ನೀನು ಕಂಡ ಕನಸು ನನಸಾಗುತ್ತವೆ. ನಿನ್ನ ಜೀವನದ ಈ ಬದಲಾವಣೆಗೆ ಕಾರಣ ದಿವ್ಯ ರಹಸ್ಯವಾದ ನನ್ನ ಶಕ್ತಿಯುತವಾದ ಊರ್ಜೆಗಳು ಕಂದ. ಅವು ಸದಾ ನಿನ್ನ ಸಹಾಯಕ್ಕಾಗಿ ನಿನ್ನ ಬಳಿಯೇ ಇರುತ್ತವೆ. ಇದು ನನ್ನ ಆಶೀರ್ವಾದ, ಕೃಪೆಯಾಗಿದೆ ಮಗು. ನನ್ನನ್ನು ನಂಬಿರುವ ನಿನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಅದ್ಭುತವಾಗಿ ಬದಲಾಗುತ್ತದೆ. ಇದು ಸತ್ಯ. ನಿನ್ನ ಜೀವನದಲ್ಲಿ ನಿನಗಾಗಿ ನಾನು ಮತ್ತೊಂದು ಅದ್ಭುತವಾದ ಅವಕಾಶವನ್ನ ಕೊಡುತ್ತಿದ್ದೇನೆ. ನೀನೆಂದಿಗೂ ಒಂಟಿಯಲ್ಲ, ನೀನೆಂದಿಗೂ ದುರ್ಬಲನಲ್ಲ ಕಂದ. ನನ್ನ ಶಕ್ತಿಗಳು ನಿನ್ನಲ್ಲಿವೆ. ನೀನು ಕೂಡ ವಿಶೇಷವಾದ ವ್ಯಕ್ತಿಯಾಗಿರುವೆ. ಅದಕ್ಕೋಸ್ಕರನೇ ನಿನಗೆ ಮಾನವ ಜನ್ಮ ಸಿಕ್ಕಿದೆ. ನೀನು ಇಲ್ಲಿ ಯಾವುದನ್ನಾದರೂ ಸಾಧನೆ ಮಾಡಬಹುದು. ನೀನು ಎಂದಿಗೂ ದುರ್ಬಲನಲ್ಲ ಎಂದರೆ ನೀನು ನನ್ನದೇ ಅಂಶವಾಗಿರುವೆ. ನನ್ನದೇ ಶಕ್ತಿಯ ಊರ್ಜೆಗಳು ನಿನ್ನಲ್ಲಿ ಸದಾ ಪ್ರವಹಿಸುತ್ತವೆ ಕಂದ. ವಿಶೇಷವಾದ ಗುಣಗಳನ್ನು ಗುರುತಿಸಿ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿ ಕೆಲವು ಅಪೂರ್ಣಗೊಂಡಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ವಿಚಾರದಲ್ಲಿ ಒಂದು ಅದ್ಭುತ ಪರಿವರ್ತನೆಯಾಗಲಿದೆ. ನಿನ್ನ ದೃಷ್ಟಿಕೋನ ಸಕಾರಾತ್ಮಕವಾಗಿದೆ. ಹಾಗಾಗಿಯೇ ಕೆಲವು ಸಂಬಂಧಗಳು ನಿನ್ನನ್ನರಸಿ ಬರುತ್ತವೆ. ನಿನ್ನಲ್ಲಿ ಕ್ಷಮೆಯಾಚಿಸುತ್ತವೆ. ನಿನ್ನ ಜೊತೆ ಬದುಕುವ ಇಚ್ಛೆಯನ್ನ ವ್ಯಕ್ತಪಡಿಸುತ್ತವೆ ಕಂದ.
ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಾವುದೇ ಬಾಧೆ ಇರುವುದಿಲ್ಲ. ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಿನ್ನದಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನನ್ನ ಮುದ್ದಿನ ಮಗುವಾಗಿರುವೆ. ನಿನ್ನ ಜೀವನ ಅದ್ಭುತವಾಗಲಿದೆ. ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ನಿನ್ನ ಬಳಿಯೇ ಇವೆ ಕಂದ. ಇದರಿಂದ ನೀನು ಅಂದುಕೊಂಡದ್ದನ್ನು ಸಾಧಿಸಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನ ಗಳಿಸುವೆ. ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ, ಒಳ್ಳೆಯ ವ್ಯಕ್ತಿಯಾಗಿ ಬಾಳುತ್ತೀಯ. ಇದು ನನ್ನ ಕೃಪೆಯಾಗಿದೆ. ಕೆಲವು ಸಂಬಂಧಗಳು ಈಗಾಗಲೇ ಸುಧಾರಿಸಿವೆ. ನಿನಗೆ ಜೀವನದಲ್ಲಿ ಗೌರವ, ಆದರ, ಪ್ರೀತಿ ಸಿಗುತ್ತದೆ. ನೀನು ಕಂಡ ಕನಸು ಸಾಕಾರಗೊಳ್ಳುವ ಸಮಯವೇ ಇದಾಗಿದೆ. ನೀನು ಪ್ರಾಮಾಣಿಕ ಪ್ರಯತ್ನ ಪಡು. ಫಲದ ಸಿದ್ಧತೆ ನಾನೇ ಮಾಡಿದ್ದೇನೆ. ನಿನ್ನ ಹೆಜ್ಜೆಗಳು ಸಫಲತೆಯತ್ತ ಸಾಗುತ್ತಿವೆ. ನಿನಗಾಗಿ ನಾನು ಸಫಲತೆಯನ್ನ ಕೊಡುವೆ ಕಂದ. ಒಂದು ಬಹಳ ದೊಡ್ಡ ಸಂತೋಷದ ಸಮಾಚಾರ ನಿನ್ನನ್ನು ಹುಡುಕಿ ನಿನ್ನ ಬಳಿಯೇ ಬರುತ್ತಿದೆ. ನೀನು ಮಾಡಿದ ಒಳ್ಳೆಯ ಕರ್ಮಗಳೇ ನಿನ್ನ ಸಮಯವನ್ನ ಬದಲಿಸುತ್ತಿವೆ. ನಿನಗಾಗಿ ಒಳ್ಳೆಯದನ್ನ ಮಾಡಲು ಸಮಯ ನಿಗದಿಯಾಗಿದೆ. ಎಲ್ಲ ರೀತಿ ಯೋಜನೆ ಹಾಗೂ ಸಿದ್ಧತೆಯನ್ನ ಮಾಡಿದ್ದೇನೆ. ನೀನು ಅದನ್ನು ಪ್ರಾಮಾಣಿಕವಾಗಿ ಪಡೆಯುವ ಪ್ರಯತ್ನ ಮಾಡಬೇಕು. ನೀನು ಯೋಚಿಸಿರಲು ಸಾಧ್ಯವಿಲ್ಲ. ಆ ರೀತಿಯಲ್ಲಿ ನಿನ್ನ ಜೀವನದಲ್ಲಿರುವ ದುಃಖ, ಸಮಸ್ಯೆಗಳು, ಬಾಧೆಗಳು ದೂರವಾಗುತ್ತವೆ. ಶತ್ರುಗಳು ಹಿಂದೆ ಸರಿಯುತ್ತಾರೆ. ನಿನ್ನ ಆರೋಗ್ಯ ಸುಧಾರಿಸುತ್ತದೆ. ನಿನ್ನ ಕುಟುಂಬದ ಏಳಿಗೆಯಾಗುತ್ತದೆ. ನಿನ್ನ ಕುಟುಂಬದಲ್ಲಿರುವ ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ಅಶಾಂತಿ ದೂರವಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ ನೆಲೆಯಾಗುತ್ತದೆ. ಏಕೆಂದರೆ ಇದಕ್ಕೆ ಕಾರಣ ನಿನ್ನಲ್ಲೇ ಬಹುದೊಡ್ಡ ಪರಿವರ್ತನೆಯಾಗಿದೆ. ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ತಕ್ಕ ಹಾಗೆ ನಿನ್ನ ಕುಟುಂಬ ಸುರಕ್ಷಿತವಾಗುತ್ತಿದೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಿಗೆ ಶರಣಾಗಿರುವೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ ಮಗು. ನಾನು ಕೊಟ್ಟ ಮಾತಿಗೆ ಎಂದೂ ತಪ್ಪುವುದಿಲ್ಲ. ನಿನ್ನ ಜೊತೆಯೇ ನಾನಿದ್ದೇನೆ. ತಾಯಿ ಎಂದು ನೀನು ಕೂಗಿದಾಗಲೆಲ್ಲ ನಿನಗೆ ಸಹಾಯ ಮಾಡುತ್ತೇನೆ. ಸಕಲ ಸೌಭಾಗ್ಯಗಳಿಂದ, ಸಕಾರಾತ್ಮಕ ಊರ್ಜೆಗಳಿಂದ ನಿನ್ನನ್ನ, ನಿನ್ನ ಕುಟುಂಬವನ್ನ ಸಮೃದ್ಧವಾಗಿಸುತ್ತಿರುವೆ ಮಗು. ಇನ್ನು ಮುಂದೆ ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳಾಗುವುದಿಲ್ಲ. ಹಾಗಾಗಿ ನಿನ್ನ ಜೀವನ ಬದಲಾಗುತ್ತಿದೆ. ಜೀವನದಲ್ಲಿ ಎಂದಿಗೂ ನೀನು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಹಾಗೆ ಯಾರಿಗೂ ಕೂಡ ಕೆಡುಕನ್ನ ಬಯಸಬೇಡ, ಕೆಟ್ಟದನ್ನ ಮಾಡಬೇಡ. ಯಾವುದೇ ಕಾರಣಕ್ಕೂ ಯಾರದ್ದೋ ಮಾತು ಕೇಳಿ ನೀನು ತಪ್ಪುಗಳನ್ನು ಎಂದಿಗೂ ಮಾಡಬೇಡ ಕಂದ. ಏಕೆಂದರೆ ಈಗ ನೀನು ಗಳಿಸಿರುವ ಶ್ರೇಷ್ಠ ಕರ್ಮಗಳ ಫಲ ನಶಿಸಿ ಹೋಗುತ್ತದೆ. ಹಾಗಾಗಿ ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳಾಗಬಾರದು. ಆ ಎಚ್ಚರಿಕೆಯಿಂದ ನೀನು ಜೀವನದಲ್ಲಿ ಮುಂದೆ ಸಾಗು. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನಾನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಕೈಗಳನ್ನು ನನ್ನ ಕೈಗಳಲ್ಲಿಟ್ಟ ಮರುಕ್ಷಣವೇ ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ. ಎಂದಿಗೂ ನಾನು ನಿನ್ನಿಂದ ತಪ್ಪುಗಳಾಗಲು ಬಿಡುವುದಿಲ್ಲ ಕಂದ. ಆದರೂ ಮನಸ್ಸಿನ ವಿಚಾರ ಚಂಚಲತೆಯಿಂದ ಮೂಡಿದೆ. ಆ ಚಂಚಲತೆಗೆ ಎಂದಿಗೂ ಜಾರಬೇಡ. ಮನಸ್ಸು ನಿನ್ನ ನಿಯಂತ್ರಣದಲ್ಲಿರಲಿ. ಮನಸ್ಸಿನ ನಿಯಂತ್ರಣದಲ್ಲಿ ನೀನೆಂದಿಗೂ ಇರಬೇಡ. ಅಂದುಕೊಂಡಂತೆ ನಿನ್ನ ಜೀವನದಲ್ಲಿ ಹೊಸದೊಂದು ಭರವಸೆಯ ಶಕ್ತಿಯ ಬೆಳಕು ಮೂಡುತ್ತದೆ. ಸ್ವಯಂ ನಾನು ನಿನ್ನನ್ನು ಆವರಿಸಿಕೊಂಡಿರುವೆ. ನಿನ್ನ ಜೀವನದ ಕೆಲವು ಸಮಸ್ಯೆಗಳು ಬಗೆಹರಿಯುತ್ತವೆ. ನಿನ್ನ ಜೀವನ ಹೊಸದೊಂದು ತಿರುವು ಪಡೆದುಕೊಳ್ಳುತ್ತದೆ.
ನಿನ್ನ ಜೀವನ ನನ್ನ ಶಕ್ತಿಗಳಿಂದ ವಶೀಭೂತವಾಗಿದೆ ಕಂದ. ಸುಖ, ಶಾಂತಿ, ನೆಮ್ಮದಿ, ಆನಂದ ನಿನಗೆ ಸಿಗುತ್ತದೆ. ನೀನು ನನ್ನ ಆಶೀರ್ವಾದಗಳಿಂದ, ಕೃಪೆಗಳಿಂದ ಸಮೃದ್ಧವಾಗಿರುವೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.